ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ನವರಾತ್ರಿಯಲ್ಲಿ ಒಂದೊಂದು ವಿಧಾನದಲ್ಲಿ ದೇವಿಗೆ ನೈವೇದ್ಯ, ಸಿಹಿ ಅಡುಗೆಗಳನ್ನ ನೈವೇದ್ಯ ಮಾಡೋದು, ಸಿಹಿ ತಿಂಡಿಗಳ ನೈವೇದ್ಯ ಮಾಡೋದು ಎಲ್ಲರಿಗೂ ಗೊತ್ತು. ಇವತ್ತೊಂದು ಸಿಹಿ ನೈವೇದ್ಯದೊಂದಿಗೆ ಬಂದಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪಿ ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಮತ್ತು ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ ವಿಡಿಯೋ ಕಂಟಿನ್ಯೂ. ಸ್ನೇಹಿತರೆ, ನಿನ್ನೆ ಅಪ್ಪೆ ಪಾಯಸ ಹಾಕಿದ್ನಲ್ಲ, ಅದೇ ಹಿಟ್ಟಿನ ಮುಂದುವರೆದ ಭಾಗ ಇದು. ಅದೇ ಉಳಿದಿರ್ತಕ್ಕಂಥ ಹಿಟ್ಟಿನಲ್ಲಿ ನಾನು ಈ ಒಂದು ಸಕ್ಕರೆ ಬಾದಾಮ್ ಪುರಿಯನ್ನು ಮಾಡಿದ್ದೀನಿ. ನಾನು ಸಕ್ಕರೆ ಪಾಕದೊಳಗಡೆ ನೆನೆ ಹಾಕಿಲ್ಲ, ಅದು ತುಂಬ ಹೆವಿ ಆಗಿಬಿಡುತ್ತೆ ಸಕ್ಕರೆ ಅಂತ. ಸಕ್ಕರೆಯನ್ನು ಉದುರಿಸಿ ನಾನು ಆ ಪೂರಿಗಳ ಮೇಲೆ, ಬಾದಾಮ್ ಪುರಿಗಳ ಮೇಲೆ ಹಾಕ್ಕೊಂಡಿದ್ದೀನಿ. ಆ ವಿಧಾನವನ್ನು ಇವಾಗ ತೋರಿಸ್ತಾ ಹೋಗ್ತೀನಿ ನಿಮಗೆ. ಬಟ್ ನಿಮಗೇನಾದರೂ ಈ ಹಿಟ್ಟು ಕಾಲ್ಸ್ಕೊಳ್ಳೋ ವಿಧಾನ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಿನ್ನೆ ಅಪ್ಪೆ ಪಾಯಸದ ಲಿಂಕನ್ನು ಹಾಕಿರ್ತೀನಿ. ನೀವು ಅಲ್ಲಿ ಹೋಗಿ ಹಿಟ್ಟು ಕಾಲ್ಸೋ ವಿಧಾನವನ್ನು ದಯಮಾಡಿ ನೋಡಬೇಕಾಗಿ ವಿನಂತಿ. ನೋಡಿ, ಬಾದಾಮ್ ಪುರಿಯನ್ನು ಲಟ್ಟಿಸ್ಕೊಳ್ಳೋಕ್ಕೆ ಈ ಥರ ಸಣ್ಣ ಸಣ್ಣದ ಉಂಡೆಗಳನ್ನ ಮಾಡಿಟ್ಕೊಂಡಿದ್ದೀನಿ ಉಳಿದಿರ್ತಕ್ಕಂಥ ಹಿಟ್ಟಿನಲ್ಲಿ. ನೋಡಿ, ಈಗ ಸಕ್ಕರೆಗೆ ಏಲಕ್ಕಿಯನ್ನು ಹಾಕಿ ಮಿಕ್ಸಿ ಜಾರಲ್ಲಿ ನುಣ್ಣಗೆ ಹುಡಿ ಮಾಡಿ ಇಟ್ಕೋಬೇಕು ಇದನ್ನು ಲಟ್ಸೋಕ್ಕೂ ಮುಂಚೆ. ನಾನು ನೋಡಿ ಸ್ಲ್ಯಾಬ್ನ ಚೆನ್ನಾಗಿ ಒರೆಸಿ ಅದ್ರ ಮೇಲೆ ನಾನು ಲಟ್ಟಿಸ್ಕೊತಾ ಇದ್ದೀನಿ. ನೀವು ಇದಕ್ಕೆ ಹಿಟ್ಟನ್ನು ಹಾಕ್ಕೊಂಡು ಬೇಕಾದ್ರೂ ಒತ್ಕೋಬೋದು. ನಾನು ಯಾವುದೇ ಹಿಟ್ಟನ್ನು ಬಳಸದೆ, ಯಾಕೆಂದರೆ ತುಪ್ಪ ಹಾಕಿ ಕಲಸಿರ್ತೀವಲ್ಲ, ಅದೇ ಸಾಕು. ಹಾಗೆ ಇದನ್ನು ನಾನು ಲಟ್ಟಿಸ್ಕೊಂಡು ಸಣ್ಣ ಸಣ್ಣದಾಗಿ, ನಾವು ಪೂರಿ ಹೇಗೆ ಲಟ್ಟಿಸ್ಕೊತೀವಿ ಅದೇ ರೀತಿ. ಆ puri maker machine, puri maker ಇದೆ, ಅದರಲ್ಲೂ ಬೇಕಾದ್ರೆ ನೀವು ಇದು ಮಾಡ್ಕೋಬೋದು. ಬಟ್ ಲಟ್ಟಣಿಗೆನಲ್ಲಿ ಮಾಡ್ಕೊಳ್ಳೋದೇ ತುಂಬ ಉತ್ತಮ, ನನ್ನ ಅಭಿಪ್ರಾಯ. ಹೀಗೆ ಮಾಡಿಕೊಂಡು ನಾವು ಟ್ರಯಾಂಗಲ್ ಶೇಪಲ್ಲಿ ಹೇಗೆ ನಾವು ಬಾದಾಮ್ ಪುರಿಯನ್ನು ಸಕ್ಕರೆ ಪಾಕಕ್ಕೆ ಮುಳುಗಿಸ್ಬೇಕಾದ್ರೆ ಹೇಗೆ ಮಾಡ್ಕೋತೀವಿ ಅದೇ ಪ್ರೊಸೀಜರು, ಇಲ್ಲಿ ಏನೂ ವ್ಯತ್ಯಾಸ ಇಲ್ಲ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಆ ಕಡೆ ಈ ಕಡೆ ಸೈಡಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಎಣ್ಣೆಗೆ ಹಾಕಿದಾಗ ಅದು ಬಿಟ್ಟು ಹೋಗದೇ ಇದ್ದಂಗೆ. ಮತ್ತು ಲೈಟಾಗಿ ನೀವು ಮುಂದೆ ಹೊತ್ಕೋಬೇಕು. ಮುಂದ್ಗಡೆ ಲೇಯರ್ಗಳು ಓಪನ್ ಆಗದೆ ಆಗೋ ಹಾಗೆ ಇರಬೇಕು. ಅತಿ ಹೆಚ್ಚು ಪ್ರೆಸ್ ಮಾಡದೆ ನೋಡಿ ಈ ಥರ ಲೇಯರ್ಸ್ ಕಾಣಿಸ್ಬೇಕು. ಈ ನೀವು ಬಾದಾಮ್ ಪುರಿ ಸೇಮ್ ಪ್ರೊಸೀಜರ್. ಅಲ್ಲಿ ಬರೀ ಮೈದಾ ಸೋಡಾ ಹಾಕಿ ಕಲಿಸ್ಕೊತೀವಿ, ಇಲ್ಲಿ ಚಿರೋಟಿ ರವೆ ಮೈದಾ ಹಾಕಿದ್ದೀವಿ, ಸೋಡಾ ಹಾಕಿಲ್ಲ ಇಲ್ಲಿ. ಇದು ಸಹ ಒಂದು 5-6 ದಿನ ನೀವು ಇಟ್ಕೋಬೋದು, ಗರಿಗರಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಉದುರಿಸ್ಕೊಂಡು ನಾವು ಚಿರೋಟಿ ಹೇಗೆ ಮಾಡಿಟ್ಕೋತೀವಿ ಅದೇ ರೀತಿ ಇದೇ ವಿಧಾನದಲ್ಲಿ ನಾನು ಎಲ್ಲವನ್ನು ಲಟ್ಟಿಸಿ ಇಟ್ಕೊತೀನಿ.
ನೋಡಿ, ಎಲ್ಲ ಬಾದಾಮ್ ಪುರಿಗಳನ್ನ ಲಟ್ಟಿಸಿಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯೋಕ್ಕಿಟ್ಟಿದೆ, ಕಾದು ಬಂದಿದೆ. ಈಗ ಒಂದೊಂದು ಎರಡೆರಡು ನಿಮ್ಗೆ ಹೇಗೆ ಬೇಕೋ ಹಾಗೆ ಅನುಕೂಲಕ್ಕೆ ಕರ್ಕೊಳ್ಳೋಣ. ಸಕ್ಕರೆ ಹುಡಿ ಮಾಡಿದ್ಮೇಲೆ ಮುಚ್ಚಿಟ್ಕೋಬೇಕು, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ ಯಾವತ್ತೂ. ಅದೊಂದು ಟಿಪ್ಸ್ ನೆನ್ಪಿಟ್ಕೊಳ್ಳಿ. ಈಗ ಎಣ್ಣೆಗೆ ಹಾಕೋಣ ಬನ್ನಿ. ನಾನು ಅಪ್ಪೆ ಪಾಯಸಕ್ಕೆ ಶಂಕರ್ಪೋಳಿಗಳ ಥರ ಕರ್ಕೊಂಡಿದ್ನಲ್ಲ, ಅದೇ ಬಾಣಲೆ ಅದೇ ಎಣ್ಣೆ. ಈಗ ಕಾದು ಬಂದಿದೆ. ತೀರಾ ಹೈ ಫ್ಲೇಮಲ್ಲಿ ಏನು ಇಟ್ಕೋಬಾರ್ದು. ನಾವು ಜಾಮೂನ್ನ ಹೇಗೆ ಕರಿತೀವಿ ಅದೇ ಆ ಲೆವೆಲಲ್ಲಿದ್ದರೆ ಸಾಕು. ಈಗ ಎರಡೆರಡು ಮೂರು ಮೂರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ವಿಧವಾಗಿ ನೀವು ಇದು ಮಾಡ್ಕೊಂಡು ನೋಡಿ, ಅದು ಮೇಲಕ್ಕೆ ಬರುತ್ತೆ. ಹಾಗೆ ಕರ್ಕೊಂಡ್ರಾಯ್ತು. ಅದು ಮೇಲಕ್ಕೆ ನೋಡಿ ಹೇಗೆ ಉಬ್ಕೊಂಬರ್ತಾಯಿದೆ. ನಿಮಗೆ ನಾವಿಲ್ಲಿ ಸೋಡಾ ಆಗಲಿ ಏನನ್ನು ಬಳಸಿಲ್ಲ. ನಾವು ಬಾದಾಮ್ ಪುರಿ ಹಿಟ್ಟು ಕಲಿಸ್ಕೋಬೇಕಾದ್ರೆ ಮೈದಾಕ್ಕೆ ಸೋಡಾ ಹಾಕ್ತೀವಿ, ಗರಿ ಗರಿಯಾಗಿರಲಿ ಅಂತ. ಈಗ ಇಲ್ಲಿ ಅದೇನೂ ಬಳಸಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿಯೇ ನಾನು ಎಲ್ಲವನ್ನು ಕರ್ಕೊಂಡು, ಅಂದರೆ ಇದು ಕರ್ಕೊಂಡ ತಕ್ಷಣ ಗೋಲ್ಡನ್ ಕಲರ್ ಬರುತ್ತೆ ನೋಡಿ, ಆವಾಗ ತೆಗೆದು ತಕ್ಷಣ ನಾವು ಸಕ್ಕರೆ ಹುಡಿಯನ್ನು ಉದುರಿಸ್ಕೋಬೇಕು. ಆರಿದ್ಮೇಲೆ ತಣ್ಣಗಾದ್ಮೇಲೆ ಸಕ್ಕರೆ ಹುಡಿ ಉದುರಿಸ್ಕೊಂಡ್ರೆ ಇದಕ್ಕೆ ಅಂಟೋದೇ ಇಲ್ಲ. ಹೇಳಿದ್ದೀನಿ, ಸೇಮ್ ಚಿರೋಟಿ ಏನು ಪ್ರೊಸೀಜರು ಅದೇ ಪ್ರೊಸೀಜರ್, ಏನು ವ್ಯತ್ಯಾಸ ಇಲ್ಲ. ಇದನ್ನು ಗೋಲ್ಡನ್ ಕಲರ್ಗೆ ನಾವು ಮಾಡಿಕೊಂಡು ಒಂದೆಳೆ ಸಕ್ಕರೆ ಪಾಕಕ್ಕೆ ಹಾಕ್ಕೊತೀವಿ. ಇದರಲ್ಲಿ ನಾವು ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ಳೋ ಬಾದಾಮ್ ಪುರಿ ಆದರೆ ಇಲ್ಲಿ ನಾವು ಸಕ್ಕರೆ ಹುಡಿಯನ್ನು ಉದುರಿಸ್ಕೊತೀವಿ. ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಕೃಷ್ಣ ಜನ್ಮಾಷ್ಟಮಿಗೆ ಚಿರೋಟಿ ಇದನ್ನು ಮಾಡಿಕೊಂಡು ಬಂದವರಿಗೆ ಕೊಡಬಹುದು. ನೋಡಿ, ಗೋಲ್ಡನ್ ಕಲರ್ ಬರೋ ಹಾಗೆ ನಾನು ಕರ್ಕೊಂಡಿದ್ದೀನಿ. ಈಗ ಇದನ್ನು ತೆಕ್ಕೊತೀನಿ. ತೆಗೆದುಬಿಟ್ಟಿದ್ದಾನೆ. ತಕ್ಷಣ ಎಣ್ಣೆ ಇದು ಸಾರಿ ಸಕ್ಕರೆಯನ್ನು ಇದ್ರ ಮೇಲೆ ಉದುರಿಸ್ಕೊತೀನಿ. ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಮ್ಮೆ ನೀವು ಮಾಡಿಕೊಳ್ಳಿ. ದೀಪಾವಳಿ ಹಬ್ಬ ಬರುತ್ತೆ, ಇನ್ನು ನವರಾತ್ರಿ ಇನ್ನೂ ಮಿಕ್ಕಿರೋ ದಿನಗಳಿದ್ದಾವೆ. ಅವುಗಳಲ್ಲಿ ಮಾಡಿಕೊಂಡು ಮನೆ ಮಂದಿಯೆಲ್ಲ ದೇವರಿಗೆ ನೈವೇದ್ಯ ಮಾಡಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಂತೂ ಎಲ್ಲರೂ ತುಂಬ ಚೆನ್ನಾಗಿ ತಿಂದರು. ಗರಿ ಗರಿಯಾಗಿರುತ್ತೆ ರೀ. ನೀವು 5-6 ದಿನ ಧಾರಾಳವಾಗಿ ಒಂದು ಬಾಕ್ಸ್ ಒಳಗಡೆ ಮುಚ್ಚಿಟ್ಕೊಂಡು ನೀವು ಟೀ ಟೈಮ್ಗೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಪ್ರೀತಿಯ ಸ್ನೇಹಿತರೆ, ನೋಡಿ ಈಗ ನಾನು ಕರೆದಿರ್ತಕ್ಕಂಥ ಆ ಬಾದಾಮ್ ಪುರಿಗಳನ್ನ ಈ ಬೇಸಿನಲ್ಲಿ ಹಾಕಿ ಸಕ್ಕರೆ ಹುಡಿಯನ್ನು ಉದುರಿಸ್ಕೊತಾ ಇದ್ದೀನಿ. ಬಿಸಿ ಬಿಸಿ ಎದ್ದಾಗಲೇ ಈ ಕೆಲಸವನ್ನು ಮಾಡ್ಕೋಬೇಕು. ತಣ್ಣಗಾದ್ಮೇಲೆ ಮಾಡೋಕ್ಕೆ ಹೋಯ್ತು ಅಂದರೆ ಅದು ನಿಮಗೆ ಅಂಟೋದಿಲ್ಲ, ಸಕ್ಕರೆ ಅಲ್ಲಿಗೆ ಅಂಟೋದಿಲ್ಲ. ನೀವು ಸಕ್ಕರೆ ಪಾಕದಲ್ಲಿ ಮುಳುಗಿಸೋದಕ್ಕಿಂತ ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಪಾಕದಲ್ಲಿ ಹಾಕ್ಬಿಟ್ರೆ ಹೆವಿ ಅನಿಸುತ್ತೆ ಸಕ್ಕರೆ. ಈ ರೀತಿ ಮಾಡ್ಕೊತೀನಿ, ಚಿರೋಟಿ ತಿಂದಂಗಿರುತ್ತೆ. ಟೀ ಟೈಮಿಗೆ ತಿನ್ಬೋದು, ನಿಮಗೆ ಬೇಜಾರಾದಾಗ ತಿನ್ಬೋದು. ಮಕ್ಕಳು ಮರಿಯೆಲ್ಲ ತುಂಬ ಖುಷಿಪಟ್ಟು ತಿಂತಾರೆ. ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಮರೆಯದೆ ತಿಳಿಸಿ. ಇದೇ ವಿಧಾನದಲ್ಲಿ ನಾನು ಮಾಡಿರ್ತಕ್ಕಂಥ ಬಾದಾಮ್ ಪುರಿಗಳನ್ನೆಲ್ಲ ಕರ್ಕೊಂಡು ನಾನು ದೇವರ ನೈವೇದ್ಯಕ್ಕೆ ರೆಡಿ ಮಾಡಿದೆ. ದೇವರ ನೈವೇದ್ಯ ಕುತ್ತಿ ಮಾಡಿ ನಂತರ ಎಲ್ಲರೂ ತಿಂದರು, ತುಂಬ ಖುಷಿಪಟ್ಟರು. ಮಾಡ್ತೀರಲ್ವ? ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನಾಳೆ ಮತ್ತೊಂದು ನೈವೇದ್ಯದೊಂದಿಗೆ ನಾಡಿದ್ದು ಬರ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ನಾಡ ಹಬ್ಬ ದಸರಾ ಹಾಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಹಾತಾಯಿ ಆ ಜಗನ್ಮಾತೆ ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯವನ್ನು ಕರುಣಿಸಿ ಸದಾ ರಕ್ಷಿಸಲಿ. ಜೈ ಗಣೇಶ. ನಮಸ್ಕಾರಗಳು.